ಆಮೇಲೆ I P L ಆಗ್ತಿತ್ತಲ್ಲ, ಆ ಟೈಮು ಆಗಲೂ ಅಷ್ಟೇ I P L famous ಆಗಿತ್ತು. ಈ ಆರ್ ಸಿ ಬಿ ಅದು ಇದು ಮ್ಯಾಚ್ಗಳು ಇರ್ತಿರ್ಬೇಕಾದ್ರೆ ಬೆಟ್ಟಿಂಗ್ ಎಲ್ಲ ಇಲ್ಲ, ಮ್ಯಾಚ್ ನೋಡೋದೇ ಖುಷಿ ಒಂದು.
ನೀವೇನ್ ಬೆಟ್ ಮಾಡ್ತಿದ್ರಾ ಅವಾಗ? ಮತ್ತೆ?
ಆಗ ಬೆಟ್ಟಿಂಗ್ ಮಾಡಿದ್ರೆ ದುಡ್ಡೆಲ್ಲಿಂದ ಬರ್ತಿತ್ತು?
ಓಹೋ, ಬಾಯ್ಸ್ ಎಲ್ಲ ಸೇರ್ಕೊಂಡು.
ದುಡ್ಡೆಲ್ಲಿದೆ ಬೆಟ್ಟಿಂಗ್ ಆಡೋಕ್ಕೆ?
ಹ್ಮ್ ಹ್ಮ್ ಓಡಾಡಕ್ಕೆ ದುಡ್ಡಿಲ್ಲ, ಇನ್ನ ಬೆಟ್ಟಿಂಗಿಗೆಲ್ಲ ಎಲ್ಲಿ ಅಂತೀರಾ?
ಹಾ, ಆಮೇಲೆ
ನೀವು ಅದಕ್ಕೆಲ್ಲ ಸಪೋರ್ಟ್ ಮಾಡೋರ ಇಲ್ಲ ವಿರುದ್ಧ ಮಾಡೋರ ಬೆಟ್ಟಿಂಗಿಗೆಲ್ಲ?
ಯಾವುದು ಬೆಟ್ಟಿಂಗಾ?
ಹಾ.
ಬೆಟ್ಟಿಂಗ್ ಎಲ್ಲ ಅದು ಅದೇ ನಮ್ಗೆ ಗೊತ್ತಿಲ್ಲ. ಸೊ ಬೆಟ್ಟಿಂಗ್ ಆಡಿ ಉದ್ಧಾರ ಆದವ್ರು ಯಾರಿಲ್ಲ ಅಂತಾರೆ.
ಹ್ಮ್ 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 ಹ್ಮ್
ಸೊ ಹಾಗಾಗಿ ನಾವು ಅದಕ್ಕೆ ಸಪೋರ್ಟ್ ಮಾಡೋಕ್ಕಾಗುತ್ತಾ?
ಮಂಜು, ನೀವೇನಾದ್ರೂ ಟ್ರೈ ಮಾಡಿದೀರಾ ಬೆಟ್ಟಿಂಗು?
ಇಲ್ಲ ಇಲ್ಲ, ನಾನು ಮಾಡೋದು ಇಲ್ಲ, ಯಾರಿಗೂ ಸಜೆಷನು ಮಾಡಲ್ಲ ಮಾಡಬೇಡಿ ಅಂತ, ಆಡಬೇಡಿ ಅಂತ.
ಹ್ಮ್ ಹೌದು, ಆದ್ರೆ ಅದ್ರಿಂದ ಜೀವನ ಜೀವ ಎರಡೂ ಲಾಸೆ,
ಹೌದು,
ಹ್ಮ್,
ಹಾಳಾಗದೆ ಹೊರ್ತು ಉದ್ಧಾರ ಆಗದ್ ಯಾವ್ದು ಇಲ್ಲ.
ಉದ್ಧಾರ ಅಂತೂ ಆಗಲ್ಲ.
ಹ್ಮ್ ಆ ತರದ್ರಿಂದೆಲ್ಲ ನಾವು ದೂರನೇ ಇರ್ಬೇಕು. ನಮ್ ಸುತ್ತಮುತ್ತ ಇರೋರ್ನು ದೂರ ಇರಿ ಅಂತಾನೆ ಹೇಳ್ಬೇಕು, ಹೌದಲ್ವಾ?
ನಿಜ. ಹೌದು.
ಹೌದು, ಜೂಜು ಬೆಟ್ಟಿಂಗು ಇವೆಲ್ಲ ತುಂಬಾ ಮಾರಕ.
ಹೌದು, ನಾವು ಹಾಳಾಗ್ತೀವಿ, ನಮ್ ಜೊತೆಗೆ ನಮ್ ನಂಬ್ಕೊಂಡಿರೋ ನಮ್ ಮನೆಯವ್ರನ್ನು ಹಾಳ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದಾಗೋವರ್ಗು ಗೊತ್ತಾಗಲ್ಲ, ಅದಾದ್ಮೇಲೆನೆ ಗೊತ್ತಾಗೋದು ಎಷ್ಟ್ರ ಮಟ್ಟಿಗೆ ಆಗಿದೆ ಅಂತ ಹೇಳ್ಬಿಟ್ಟು ಅಂತ.
ಹಾ,
ನಮ್ಮನ್ನ ಸ್ಟ್ರಾಂಗ್ ಮಾಡಕಂತೆ.
ಹೌದು.
ನೀವ್ ಎಷ್ಟು ನಿಮ್ ಸಮಸ್ಯೆಗಳನ್ನ ನೀವ್ ಎದುರಿಸ್ತಾ ಬರ್ತೀರೋ ಧೈರ್ಯವಾಗಿ, ಅಷ್ಟು ನೀವು ಫಿಸಿಕಲಿ ಮೆಂಟಲಿ ಸ್ಟ್ರಾಂಗ್ ಆಗ್ತೀರ.
ಈ ಆತ್ಮಹತ್ಯೆ ಎಲ್ಲ ಮಾಡ್ಕೋತಾರಲ್ಲ, ಅದ್ರ ಬಗ್ಗೆ ಏನ್ ಹೇಳೋದು?
ಇದ್ರ ಬಗ್ಗೆ ಅದೆಲ್ಲ ಕೊನೆ ಘಟ್ಟ ಅಂತ ಅವರೇ ಡಿಸೈಡ್ ಆಗ್ಬಿಡ್ತಾರೆ.
ಹ್ಮ್
ಅದಾದ್ಮೇಲೂ ಒಂದ್ ಇದೆ ಅನ್ನೋದೊಂದ್ ಮನ್ಸಿಗ್ ಬಂದ್ರೆ ಅವಾಗ ಆಲ್ಮೋಸ್ಟ್ ಎಂತದೇ ತೊಂದ್ರೆ ಇದ್ರೂನು ಎದುರಿಸ್ಬೋದು.
ಹ್ಮ್
ಆದ್ರೆ ಆ ಟೈಮಲ್ಲಿ ವೀಕ್ ಆಗ್ಬಿಟ್ರೆ ಕೆಲವ್ರಿಗೆ ರಿಕವರಿ ಆಗೋದ್ ತುಂಬಾನೇ ಕಷ್ಟ.
ಹ್ಮ್ ಕೊನೆಯ ದಾರಿ ಅದೇ ಆ- ಆತ್ಮಹತ್ಯೆ.
ಅದೇ ಡಿಸೈಡ್ ಆಗ್ಬಿಟ್ಟಿರ್ತಾರಲ್ಲ ಅವ್ರ ಮೈಂಡ್ ಅಲ್ಲಿ, ಹಾಗಾಗಿ ಅವ್ರಿಗೆ ಬೇರೆ ಯಾವ ದಾರಿನೂ ಕಾಣಿಸೋದೇ ಇಲ್ಲ.
ಹ್ಮ್
ಅವ್ರ ಮುಂದೆ ಸುಲಭವಾದ ದಾರಿ ಇರುತ್ತೆ, ಆದ್ರೂನು ಅವ್ರ ಅದೇ ಇಲ್ಲ, ಇದೇ ನನ್ ಲಾಸ್ಟ್, ಇದೇ ನನ್ ಕೊನೆ, ನನ್ ಕೈಲಿ ಇನ್ನೇನು ಮಾಡಕ್ ಆಗಲ್ಲ ಅಂತ ಮೆಂಟಲಿ ನಾವ್ ಯಾವಾಗ ಪ್ರಿಪೇರ್ ಆಗ್ತೀವಿ, ಇದಕ್ಕೆ ಅಂತಲ್ಲ, ಸೂಸೈಡ್ ಅಂತಲ್ಲ, ಯಾವುದೇ ವಿಷಯ ಆದ್ರೂ ಅಷ್ಟೇನೆ.
ಹ್ಮ್ ಹ್ಮ್
ಈಗ ಯಾರಾದ್ರೂ ಒಬ್ರು ಗಟ್ಟಿಯಾಗಿರ್ತಾರೆ, ಜೋರಾಗಿರ್ತಾರೆ, ಗಲಾಟೆ ಮಾಡ್ತಾ ಇರ್ತಾರೆ, ನಾ ಇನ್ನೊಬ್ರು ತೆಳ್ಳಗಿರ್ತಾರೆ. ಆ ತೆಳ್ಳಗಿರೋರು ಏನ್ ಅನ್ಕೋತಾರೆ, ಅಯ್ಯೋ ಇವ್ರು ತುಂಬಾ ಗಲಾಟೆ ಮಾಡ್ತಾರಪ್ಪ, ಜೋರಿದ್ದಾರೆ, ಇವ್ರು ನೋಡಿದ್ರೆ ದೊಡ್ಡ ಆಳ್ ತರ ಕಾಣಿಸ್ತಾರೆ, ನಮ್ನ ಒಡ್ದಿ ಬಿಸಾಕ್ಬಿಡ್ತಾರೆ ಅಂತ. ಆದ್ರೆ ನಾವ್ ಅಲ್ಲಿ ಏನ್ ಉಪಯೋಗಿಸ್ಬೇಕು? ನಮ್ ತಲೆ ಉಪಯೋಗಿಸ್ಬೇಕು, ನಮ್ ಬುದ್ಧಿನ ಉಪಯೋಗಿಸ್ಬೇಕು, ನಮ್ಮ ಶಕ್ತಿನಲ್ಲ, ನಮ್ಮ ಯುಕ್ತಿನ ಯೂಸ್ ಮಾಡ್ಬೇಕು. ಅವಾಗ ಅವ್ನು ಎಂತ ದೊಡ್ಡ ಮನುಷ್ಯ ಆದ್ರೂನುವೆ ಅವನ್ನ ನಾವ್ ವೀಕ್ ಮಾಡ್ಲೇಬಹುದು. ಆ ರೀತಿ ಯೋಚನೆ ಮಾಡ್ಬೇಕು. ಹಾಗೆ ಎಲ್ಲದಕ್ಕೂ ಸಮಸ್ಯೆ ಅಂದ್ಮೇಲೆ ಪರಿಹಾರ ಇದ್ದೇ ಇರುತ್ತೆ. ಈಗ ಪ್ರಪಂಚದ ಮೇಲೆ ನೋಡಿ, ಒಳ್ಳೇದು ಅಂದ್ಮೇಲೆ ಕೆಟ್ಟದ್ದು ಇದ್ದೇ ಇರುತ್ತೆ, ಅಲ್ಲಿ ಕೆಟ್ಟದ್ದು ಅಂದ್ಮೇಲೆ ಒಳ್ಳೇದ್ ಇದ್ದೇ ಇರುತ್ತೆ. ಒಳ್ಳೆ ಜನ ಇದಾರೆ ಅಂದ್ರೆ ಕೆಟ್ಟದ್ ಮಾಡೋರು ಇದ್ದೇ ಇರ್ತಾರೆ. ಹಾಗಾಗಿ ನಮ್ ತೊಂದ್ರೆ ಆಗಿದೆ ಹೌದು ನಿಜ, ಆ ಟೈಮಿಂಗ್ ನಮ್ಗೇನು ಕಾಣ್ಸಲ್ಲ. ಇವಾಗ ಮಳೆ ಮೋಡ ಬಂದಾಗ ಹೇಗಿರುತ್ತೆ ಹಾಗಾಗಿರುತ್ತೆ ನಮ್ ಜೀವನನುವೆ. ಆದ್ರೆ ಆ ಮೋಡ ಸ್ವಲ್ಪ ಸೈಡ್ ಸರದ್ಮೇಲೆ ಎಷ್ಟು ಸಂಪೂರ್ಣವಾಗಿ ಬೆಳಕ್ ಬರುತ್ತೆ ನೋಡಿ, ಹಾಗೇನೆ ಕತ್ಲು ಕಳೆದು ಬೆಳಕ್ ಬರುತ್ತೆ. ಆದ್ರೆ ಕತ್ಲು ಕಳಿಯಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಕೆಲ ಕೆಲವ್ರಿಗೆ, ಇನ್ ಕೆಲವ್ರಿಗೆ ಬೇಗ ಕಳ್ದೋಗ್ಬಿಡುತ್ತೆ, ಗೊತ್ತಾಗಲ್ಲ. ಹಾಗಾಗಿ ಆ ಕಳಿಯೋ ಟೈಮ್ ಅಲ್ಲಿ ಸ್ವಲ್ಪ ನಾವು ತಾಳ್ಮೆಯಿಂದ ಇರ್ಬೇಕು. ಮತ್ತೆ ನಮ್ ಸುತ್ತಮುತ್ತ ಇರೋರ್ ಬಗ್ಗೆನೂ ನಾವ್ ಯೋಚನೆ ಮಾಡ್ಬೇಕು.
ಆ ತರ ಮಾಡಿಲ್ಲ ಅಂದ್ರೆ ಅವ್ರು ಸೂಸೈಡ್ ಮಾಡ್ಕೋತಾರಲ್ಲ, ಅವ್ರೇನೋ ನೆಮ್ಮದಿಯಾಗಿ ಹೋಗ್ಬಿಡ್ತಾರೆ ಹೇಗೋ ಒಂದು ಮಾಡ್ಕೊಂಡು. ಆದ್ರೆ ಅವ್ರ್ ನಂಬ್ಕೊಂಡಿರ್ತಾರಲ್ಲ, ಅವ್ರ ಜೊತೆಗಿರ್ತಾರಲ್ಲ, ಅವ್ರಿಗೆ ತುಂಬಾನೇ ಕಷ್ಟ ಆಗುತ್ತೆ. ಅದಕ್ಕೆ ದಯವಿಟ್ಟು ಯಾರು ಆತರ ನಿರ್ಧಾರ ಮಾಡಕ್ ಹೋಗ್ಬೇಡಿ.